ಕೇಂದ್ರ ಸರ್ಕಾರ ಹೇಳಿರೋದೇ ಒಂದು ಮಾತು, Narendra Modi ಮಾತನಾಡ್ತಿರೋದೇ ಇನ್ನೊಂದು ಮಾತು, ಆ ಥರ ಆಗ್ಬಿಟ್ಟಿದ್ಯಾ ಇಲ್ಲಿ? ಚುನಾವಣಾ ಹೊತ್ತಿನಲ್ಲೇ ಕಚ್ಚತೀವು ದ್ವೀಪ, kacchtheevu island ಇದೆಯಲ್ಲ, ಈ ಒಂದು ವಿಷಯ ಮುನ್ನೆಲೆಗೆ ಬರ್ತಾ ಇದೆ. ಅಂದರೆ ಇದೇ Narendra Modi ಸರ್ಕಾರ ಇದೆಯಲ್ಲ, ಇದೇ Narendra Modi ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ಅವರೇ ಹೇಳಿದಂಥ ವಿಚಾರಕ್ಕೆ ಪೂರ್ತಿ ಉಲ್ಟಾ ಆಗಿ ಈಗ Narendra Modi ಹೇಳಿಕೆ ಬಂದಿದೆಯಾ ಅಂತ. ಕಚ್ಚತೀವು ದ್ವೀಪವನ್ನು congress srilanka ಗೆ ಬಿಟ್ಕೊಟ್ಬಿಟ್ಟಿದೆ. Narendra Modi ಪರ್ಸನಲ್ ಎಕ್ಸ್ ಖಾತೆಯಲ್ಲಿ ಇದ್ರ ಬಗ್ಗೆ ಈ ಥರ ಬರ್ಕೊಂಡಿದ್ದಾರೆ. ಕಚ್ಚತೀವು ಒಂದೊಂದು ದ್ವೀಪ ಇದೆಯಲ್ಲರಪ್ಪ, ಇದನ್ನ srilanka ಗೆ congress ಬಿಟ್ಕೊಟ್ಬಿಟ್ಟಿದೆ. ಪ್ರಧಾನಿ modi ಪರ್ಸನಲ್ ಎಕ್ಸ್ ಖಾತೆಯಲ್ಲಿ ಈ ತರಹದ ಒಂದು ಪೋಸ್ಟ್ ಇದೆ. ಆದರೆ modi ಆರೋಪಗಳೇ ಸುಳ್ಳು ಅಂತ ಹೇಳ್ತಾ ಇವೆ ಸರ್ಕಾರದ ಅಧಿಕೃತ ದಾಖಲೆಗಳು. ನೋಡಿ, Narendra Modi ಏನಾದರೂ ಅವರ ಪರ್ಸನಲ್ ಖಾತೆಯಲ್ಲಿ ಪೋಸ್ಟ್ ಮಾಡಿಕೊಂಡಾಗ ಆ ಒಂದು ಮಾಹಿತಿ ಸರಿಯಾಗಿರಬೇಕಾಗತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಅಧಿಕೃತ ದಾಖಲೆಗಳು ಕೇಳಿದಾಗ congress ಬಿಟ್ಕೊಟ್ಬಿಡ್ತು ಅಂತ ಇವರು ಮಾತಾಡಿದ್ದಾರೆ. ಇಲ್ಲಿ ಈಗ ಮಾತಾಡ್ತು congress ಬಿಟ್ಕೊಟ್ಬಿಡ್ತು ಅಂತ ಹೇಳಿ. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ಈ ಕಚ್ಚತೀವು ದ್ವೀಪ ಭಾರತಕ್ಕೆ ಸೇರಿರಲಿಲ್ಲ, ಇದು ಯಾವತ್ತಿಗೂ ಸೇರಿರಲಿಲ್ಲ ಅಂತ ಎರಡು ಸಾವಿರದ ಹದಿನೈದರಲ್ಲಿ ಇರೋ ಇರುವಂಥ ಒಂದು ಮಾಹಿತಿ. ಹಾಗಾದರೆ ಈಗ ಚುನಾವಣೆ ಬಂತು ಅನ್ನೋ ಕಾರಣಕ್ಕೆ ಈ ಮಾಹಿತಿ ಉಲ್ಟಾ ಆಗಿ Narendra Modi ಪರ್ಸನಲ್ ಖಾತೆಯಲ್ಲಿ ಈ ಥರ ಬರ್ತಾ ಇದೆಯಾ? ನೋಡಿ, ಎರಡು ಸಾವಿರದ ಹದಿನೈದರ ಆರ್ ಟಿ ಐ ಅರ್ಜಿಗೆ ಸಂಬಂಧಪಟ್ಟಂತೆ ಕಚ್ಚತೀವು ದ್ವೀಪ ಇದೆಯಲ್ಲ, ಇದು ಭಾರತಕ್ಕೆ ಸೇರಿದ್ದಲ್ಲ ಅಂತ ಕೇಂದ್ರ ಸರ್ಕಾರನೇ ಹೇಳಿತ್ತು. ಅವತ್ತಿಗೆ ತಮ್ಮದೇ ಸರ್ಕಾರ ಕೊಟ್ಟಿದ್ದಂಥ ಉತ್ತರಕ್ಕೆ ವ್ಯತಿರಿಕ್ತವಾಗಿ Narendra Modi ಆರೋಪವನ್ನು ಮಾಡ್ತಾ ಇದ್ದಾರೆ. ಏನು ಹಾಗಾದರೆ ಕಚ್ಚತೀವು ದ್ವೀಪದ ವಿವಾದ ಏನು? ನೋಡಿ, ಇಲ್ಲಿ ಈಗ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇಲ್ಲಿರೋದು, ಎರಡು ಸಾವಿರದ ಹದಿನೈದರಲ್ಲಿ ಅಧಿಕೃತ ದಾಖಲೆಗಳು ಕೇಳಿದಾಗ ಈ ದ್ವೀಪಕ್ಕೂ ಭಾರತಕ್ಕೂ ಸಂಬಂಧ ಇಲ್ಲ, ಇದು srilanka ಕ್ಕೆ ಸೇರಿದ್ದು ಅಂತ ಮಾಹಿತಿ ಇದೆ. ಈಗ Narendra Modi ಹೇಳ್ತಿರೋದೇನು ಅಂತ ಹೇಳಿದ್ರೆ, ಕಚ್ಚತೀವು ದ್ವೀಪವನ್ನು congress ನವರೇಪ ಕೊಟ್ಟುಬಿಟ್ಟಿರೋದು ಅಂತ ಇವರೀಗ ಟ್ವೀಟ್ ಮಾಡ್ತಾ ಇದ್ದಾರೆ. ಆಯ್ತು, ಸರ್ಕಾರನೇ ಆ ರೀತಿಯಲ್ಲಿ ಆಗಿರಬೇಕಾದ್ರೆ, ಆ ದ್ವೀಪ srilanka ಗೆ ಒಪ್ಪಂದಗಳ ಪ್ರಕಾರ ಬಿಟ್ಕೊಟ್ಟಿರ್ಬೇಕಾದ್ರೆ, ಜಲಗಡಿ ಒಪ್ಪಂದ ಅಂತಿರುತ್ತೆ, ಅದ್ರ ಮೇಲೆ ಏಕಸ್ವಾಮ್ಯ ಸಾಧಿಸಬೇಕಾದ್ರೂ ಕೂಡ ನಮ್ಮ ಬಳಿ ಸೂಕ್ತ ದಾಖಲೆ ಇರಬೇಕು. ಭಾರತದ ಬಳಿ ಸೂಕ್ತ ದಾಖಲೆ ಇಲ್ಲ. srilanka ಕ್ಲೈಮ್ ಮಾಡಿತ್ತು, ಜಲಗಡಿ ಒಪ್ಪಂದ ಆಯಿತು, ಆ ದ್ವೀಪ ಅವ್ರು ತಗೊಂಡಿದ್ದಾರೆ, ಬಿಟ್ಕೊಡೋದೇನು ಬಂತಿಲ್ಲಿ? ಇದು ಯಾಕೆ ಬಂತು ಅಂದರೆ, srilanka ದವರು ಭಾರತದ ಮೀನುಗಾರರನ್ನ ಹಿಡಿದು ಬಿಟ್ಟಿದ್ದಾರೆ ಹಿಡಿದು ಬಿಟ್ಟಿದ್ದಾರೆ ಹಿಡಿದು ಹಾಕ್ತಾ ಇದ್ದಾರೆ, ಈ ಥರದ ಒಂದು ಕಾಂಟ್ರವರ್ಸಿ ಕೂಡ ಶುರುವಾಯಿತು, ತಮಿಳುನಾಡು ಕಡೆಯಿಂದ ಬಂತು. ಆದರೆ srilanka ಕಡೆಯಿಂದ ಭಾರತದ ಮೀನುಗಾರರು ಹೋ ಈ ಕಡೆಯಿಂದ ಆ ಕಡೆ ಮೀನುಗಾರಿಕೆ ಮಾಡೋಕ್ಕೆ ಹೋದಾಗ, ಜಲಗಡಿಗಳನ್ನು ದಾಟಿದಾಗ ಆ ಥರ ಮೀನುಗಾರನ ಹಿಡಿದಿರೋದು ಇವತ್ತು ನಿನ್ನೆ ಮೊನ್ನೆ ಅಲ್ಲ, ಎಲ್ಲರ ಅವಧಿಯಲ್ಲೂ ಹಿಡಿದಿದ್ದಾರೆ. ವಾಜಪೇಯಿಯವರ ಟೈಮ್ನಲ್ಲೂ ಹಿಡಿದಿದ್ದಾರೆ. ಎಲ್ಲ ಸರ್ಕಾರಗಳು, ಎಲ್ಲ ಪ್ರಧಾನಮಂತ್ರಿಗಳ ಅವಧಿಯಲ್ಲಿಯೂ ಆ ಕಡೆಯಿಂದ ಏನಾದರೂ ಅವರು ಫಿಶಿಂಗ್ ಮಾಡೋಕ್ಕೆ ಈ ಕಡೆ ಬಂದರೆ ಅವ್ರನ್ನೂ ಹಿಡಿತಾರೆ, ಈ ಕಡೆಯಿಂದ ಜಲಗಡಿ ದಾಟಿ ಆ ಕಡೆ ಹೋದರೆ ಅವ್ರನ್ನೂ ಹಿಡಿತಾರೆ. ಆನಂತರ ಮಾತುಕತೆ ಮೂಲಕ ಹಸ್ತಾಂತರ ನಡೆಯುತ್ತೆ. ಈ ಕಚ್ಚತೀವು ದ್ವೀಪದ ಕಥೆ ಏನು ಅಂತ ಹೇಳಿದ್ರೆ, ತಮಿಳುನಾಡಿನ ರಾಮೇಶ್ವರಂನಿಂದ ಈಶಾನ್ಯ ದಿಕ್ಕಿನಲ್ಲಿ ಇನ್ನೂರ ಐವತ್ತಾರು ಎಕರೆಯ ಸಣ್ಣ ಒಂದು ದ್ವೀಪ ಇದೆ. ಈ ದ್ವೀಪ ನಮಗೆ ಸೇರಿದ್ದು ಅಂತ ಹೇಳಿ ಡಚ್ಚರು ಹಾಗೂ ಬ್ರಿಟಿಷರ ಆಳ್ವಿಕೆಯ ಕಾಲದ ದಾಖಲೆಯನ್ನು srilanka ತೋರಿಸಿತ್ತು. ಇದು ನಮಗೆ ಸೇರ್ಬೇಕಪ್ಪ, ಡಚ್ಚರ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲೇ ಕೂಡ ನಮಗೆ ಸೇರಿತ್ತು ಅಂತ srilanka ಒಂದು ರೆಕಾರ್ಡನ್ನು ತೋರಿಸುತ್ತೆ. ರಾಮನಾಥಪುರ ಅರಸುಮನೆತನಕ್ಕೆ ಸೇರಿತ್ತು ಅಂತ ವಾದ ಇದ್ರೂ ಕೂಡ, ಇಲ್ಲ ಇಲ್ಲ ಇದು ರಾಮನಾಥಪುರದ ಅರಸರು ಆಳ್ತಾ ಇದ್ರು ಅಂತ ಒಂದು ವಾದ ಇದೆ. ಆದರೆ ಡಾಕ್ಯುಮೆಂಟ್ಸ್ ಇದೆಯಾ ಅಂತ ನೋಡಿದ್ರೆ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಹಾಗೂ ಎಪ್ಪತ್ತಾರರ ಭಾರತ srilanka ಜಲಗಡಿ ಒಪ್ಪಂದದ ಪ್ರಕಾರ ಈ kacchtheevu srilanka ಪಾಲಾಗಿತ್ತು. ಜಲಗಡಿ ಒಪ್ಪಂದ ಆಗುತ್ತಲ್ಲ, ಹೌದು, ಅದರ ಮೇಲೆ ನಿಮ್ಮ ಒಂದು ಅಧಿಕಾರ ಇದೆ, ನೀವು ಅದರಲ್ಲಿ ಆಳಿದ್ದೀರಿ, ನೀವು ಅದನ್ನು ಇಟ್ಕೊಳ್ಳಿ. ಜಲಗಡಿ ಒಪ್ಪಂದ ಅಂತ ಬಂದಾಗ ಒಪ್ಪಂದ ಆಯಿತು. ಎರಡು ಸಾವಿರದ ಹದಿನೈದರಲ್ಲಿ ಆಲಾಡಿ ಗುರುಸ್ವಾಮಿ ಅವರಿಂದ ವಿದೇಶಾಂಗ ಇಲಾಖೆಗೆ ಆರ್ ಟಿ ಅರ್ಜಿಯನ್ನು ಹಾಕ್ತಾರೆ. ಎರಡು ಸಾವಿರದ ಹದಿನೈದರ ಜನವರಿ ಇಪ್ಪತ್ತೇಳನೇ ತಾರೀಕು ಸುಷ್ಮಾ ಸ್ವರಾಜ್ ನೇತೃತ್ವದ ವಿದೇಶಾಂಗ ಇಲಾಖೆಯಿಂದ ಉತ್ತರ ಕೂಡ ಬರುತ್ತೆ. ನೈನ್ಟೀನ್ ಸೆವೆಂಟಿ ಫೋರ್ ಈ ಅಗ್ರಿಮೆಂಟ್ನ ಪ್ರಕಾರ kacchtheevu srilanka ದ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳಿ ಉತ್ತರ ಸಿಕ್ಕಿದೆ. ಒಪ್ಪಂದಗಳಿಗೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಎರಡು ಸಾವಿರದ ಹದಿನೈದರಲ್ಲೇ ಕೊಟ್ಟಿತ್ತು modi ಸರ್ಕಾರ. ಮೋದಿಯವರ ಮೊದಲ ಅವಧಿಯ ಸರ್ಕಾರ ಇತ್ತಲ್ಲ, ಆಗ ಅದನ್ನು ಅವರೇ ಕೊಟ್ಟಿದ್ರು. ಹೌದೌದು, ಇದು ಒಪ್ಪಂದದ ಪ್ರಕಾರ ಆಗಿರೋದು ಅಂತ. ಈಗ ಬಾಂಗ್ಲಾಗೂ ನಾವೇನೋ ಬಿಟ್ಕೊಡ್ತೀವಿ, ಅವ್ರ ಕಡೆಯಿಂದ ಇಷ್ಟು ಗ್ರಾಮ ನಮ್ಮ ಕಡೆ ತಗೋತೀವಿ, ನಮ್ಮ ಕಡೆ ಭಾಗವನ್ನು ಅವ್ರ ಕಡೆ ಕೊಡ್ತೀವಿ, ಒಪ್ಪಂದಗಳು. ಇನ್ನು ಮುಂದೆ ಯಾವತ್ತೋ ಒಂದು ಹದಿನೈದು ಇಪ್ಪತ್ತು ವರ್ಷ ಆದಮೇಲೆ ಇಲ್ಲ ಇಲ್ಲ ಅವತ್ತು ಬಿ ಜೆ ಪಿ ಸಹ ಬಿ ಜೆ ಪಿಯವರು ಆ ಬಾಂಗ್ಲಾಗೆಲ್ಲ ಬಿಟ್ಕೊಟ್ಬಿಟ್ರು ಅಂತ ಹೇಳುವಂತಿಲ್ಲ. ಯಾಕೆಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಡಿ ಒಪ್ಪಂದಗಳಾದಾಗ, ಜಲಗಡಿ ಒಪ್ಪಂದಗಳಾದಾಗ, ಕೆಲವು ಪ್ರದೇಶಗಳ ಹಸ್ತಾಂತರ ಆದಾಗ ಅದು ಅಗ್ರಿಮೆಂಟ್ ಮೂಲಕನೇ ಆಗಿರುತ್ತೆ, ಎರಡೂ ಕಡೆಯ ಸಹಮತಿಯ ಮೇರೆಗೆ ಆಗಿರುತ್ತದು. ಜೊತೆಗೆ ದಾಖಲೆಗಳು ನಿಮ್ಮದು ಅಂತ ಹೇಳಕ್ಕೆ ನಿಮ್ದೇನಿದೆ ಅದರಲ್ಲಿ, ನೋಡಪ್ಪ ನಾವು ಆಳ್ತಾ ಇದ್ವಿ, ನಮ್ಮ ಕಡೆಯವರು ಇದ್ದರು, ಅವ್ರು ಡಾಕ್ಯುಮೆಂಟ್ ತೋರಿಸ್ತಾರೆ, ಆಯ್ತಪ್ಪ ನಿಮ್ಮದು ಅಂತ ಇದೆಯಾ ಅಂತ ಬಂದಾಗ ಇವರು ಪ್ರೂವ್ ಮಾಡಬೇಕಾಗತ್ತೆ. ಪ್ರೂವ್ ಮಾಡಲಿಕ್ಕಾಗಿಲ್ಲ, ಅದು ಅವ್ರಿಗೆ ಹೋಗಿದೆ. ರಾಮನಾಥಪುರ ಈಗ ವಿವಾದ ಯಾಕಾಯಿತು ಅಂದರೆ, ರಾಮನಾಥಪುರದ ಮೀನುಗಾರರನ್ನ ಜಲಗಡಿಯಲ್ಲಿ ಅರೆಸ್ಟ್ ಮಾಡಲಾಗಿತ್ತು. srilanka ಕನ್ಯಾಕುಮಾರಿಯಲ್ಲಿ ಬಿ ಜೆ ಪಿಗೆ ಒಂದು ಮತ ನೆಲೆ ಇದೆ. ಮೀನುಗಾರರ ಹೆಚ್ಚಾಗಿರತಕ್ಕಂಥ ಕನ್ಯಾಕುಮಾರಿಯಲ್ಲಿ ಈ ಬಾರಿಯೂ ಬಿ ಜೆ ಪಿ ಸ್ಪರ್ಧೆ ಮಾಡ್ತಾ ಇದೆ. ಇದು ಹೇಗೆ ಅಂದರೆ, ಇದು ಪ್ಯೂರ್ಲಿ ಪೊಲಿಟಿಕಲ್ ಎನ್ನುವ ಆ್ಯಂಗಲ್ ತೆಗೆದುಕೊಂಡಿದೆ ಇದು. ಈಗೇನಾಗಿದೆ, ಈ ಮೀನುಗಾರನ ಅರೆಸ್ಟ್ ಮಾಡೋದಿದೆಯಲ್ಲ ಜಲಗಡಿಯಲ್ಲಿ, ಇದೇ ಮೊದಲಲ್ಲ. ಆದರೆ ಈಗ ಕನ್ಯಾಕುಮಾರಿಯಲ್ಲಿ ಸ್ವಲ್ಪ ಓಟಿದೆ. ರಾಮನಾಥಪುರದ ಮೀನುಗಾರರನ್ನ ಅಲ್ಲೆಲ್ಲೋ ಅರೆಸ್ಟ್ ಮಾಡಿಬಿಟ್ರಂತೆ srilanka ದವರು ಅಂತ ವಿಷಯ ಬಂದಾಗ, ನೋಡಿದ್ರಾ ನಮ್ಮದೇ ಆಗಿತ್ತಪ್ಪ ಈ ದ್ವೀಪ, ಈ ಪ್ರದೇಶ, ಹಿಂದಿನ congress ಎಲ್ಲ ಬಿಟ್ಕೊಟ್ಬಿಟ್ರು, ಅದಕ್ಕೆ ಅವರು ಹಿಡಿದು ಹಿಡಿದು ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಚುನಾವಣಾ ಭಾಷಣಗಳು ಮಾಡಿದಾಗ ಆ ಭಾಗದ ಜನ ಇಂಪ್ರೆಸ್ ಆಗಬಹುದು. ಅವ್ರಿಗೆ ಹೌದಲ್ವ ಹೌದಲ್ವಾ, ಓ ಇವರನ್ನ ಬಿಟ್ಕೊಟ್ಟಿದ್ದದನ್ನ, ಅದಕ್ಕೇನೋ ನಮ್ಮನ್ನು ಹಿಡಿತಿರೋದು, ಇಲ್ಲದೇ ಇದ್ದಿದ್ರೆ ನಾವೇ ಅಲ್ಲಿ ಮೀನುಗಾರಿಕೆ ಮಾಡಬಹುದಾಗಿತ್ತು ಅಂತ ಸಹಜವಾಗಿ ಅನಿಸುತ್ತೆ. ಆದರೆ ಅಂತಾರಾಷ್ಟ್ರೀಯ ಒಪ್ಪಂದಗಳ ವಿಚಾರ ಅದನ್ನು ಮರೆಮಾಚ ಮರೆಮಾಚಬಾರ್ದಲ್ವೇ. ಕನ್ಯಾಕುಮಾರಿಯಲ್ಲಿ ಬಿ ಜೆ ಪಿಗೆ ಮತ ನೆಲೆ ಇದೆ. ಮೀನುಗಾರರೇ ಹೆಚ್ಚಾಗಿರ್ತಕ್ಕಂಥ ಕನ್ಯಾಕುಮಾರಿಯಲ್ಲಿ ಈ ಬಾರಿ ಬಿ ಜೆ ಪಿ ಸ್ಪರ್ಧೆ ಮಾಡಿದೆ. ಇದೇ ಕಾರಣದಿಂದ kacchtheevu ದ್ವೀಪದ ವಿಚಾರವನ್ನು ಇಟ್ಕೊಂಡು ಅಂತಾರಾಷ್ಟ್ರೀಯ ಒಪ್ಪಂದಗಳ ಆಧಾರದ ಮೇರೆಗೆ ಹಸ್ತಾಂತರವಾಗಿರ್ತಕ್ಕಂಥ ದ್ವೀಪದ ವಿಚಾರ ಇಟ್ಕೊಂಡು ಪೊಲಿಟಿಸೈಸ್ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆಯಾ ಇಲ್ಲಿ. ಇಪ್ಪತ್ತು ವರ್ಷಗಳಲ್ಲಿ ನೋಡಿ, ಇದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀವಿ.
ಇಪ್ಪತ್ತು ವರ್ಷಗಳಲ್ಲಿ ತಮಿಳುನಾಡಿನ ಆರು ಸಾವಿರದ ನೂರ ಎಂಬತ್ನಾಲ್ಕು ಮೀನುಗಾರರನ್ನ srilanka ಅರೆಸ್ಟ್ ಮಾಡಿದೆ ಅಂತ ಕೇಂದ್ರದ ವಾದ. ಆದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮೂರು ಸಾವಿರದ ಇನ್ನೂರ ಅರವತ್ತೊಂಬತ್ತು ಮೀನುಗಾರರನ್ನ ಅರೆಸ್ಟ್ ಮಾಡಲಾಗಿದೆ. ನೆನ್ಪಿಟ್ಕೊಳ್ಳಿ, ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು ಮೂರು ಸಾವಿರದ ಇನ್ನೂರ ಅರವತ್ತೊಂಬತ್ತು ಮೀನುಗಾರರ ಬಂಧನ ಆಗುತ್ತೆ. ಇದು ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಆಗಿರುವ ಬಂಧನಕ್ಕಿಂತ ಈ ಅವಧಿಯಲ್ಲಿ ಆಗಿರೋದೇ ಜಾಸ್ತಿ. ಟೂ ತೌಸಂಡ್ ಫೋರಿಂದ ಫೋರ್ಟೀನ್ಗೆ ಅವರು ಆಳ್ವಿಕೆ ಮಾಡಿದ್ರಲ್ವಾ, ಅವತ್ತಿಗೆ ಭಾರತದ ಮೀನುಗಾರರು srilanka ದಲ್ಲಿ ಅರೆಸ್ಟ್ ಆಗಿರೋದಕ್ಕಿಂತ ಹೆಚ್ಚಾಗಿ ಇವತ್ತಿಗೆ ಅಂದರೆ ಟೂ ತೌಸಂಡ್ ಫೋರ್ಟೀನಿಂದ ಟ್ವೆಂಟಿ ಫೋರ್ ಈ ಅವಧಿಯಲ್ಲಿ ಬಂಧನವಾಗಿರತಕ್ಕಂಥ ಮೀನುಗಾರರ ಸಂಖ್ಯೆನೇ ಜಾಸ್ತಿ. ಹಾಗಾದರೆ ಎಲ್ಲರ ಅವಧಿಯಲ್ಲೂ ಆಗಿದೆಯಾ? ಎಲ್ಲರ ಅವಧಿಯಲ್ಲೂ ಬಂಧನಗಳಾಗಿದೆ. ಯು ಪಿ ಎ ಅವಧಿಯಲ್ಲಿ ಏನಾಗಿತ್ತು? ಎರಡು ಸಾವಿರದ ಒಂಬೈನೂರ ಹದಿನೈದು ತಮಿಳುನಾಡು ಮೀನುಗಾರರನ್ನ ಅರೆಸ್ಟ್ ಮಾಡಲಾಗಿತ್ತು. ಚಿದಂಬರಂ ಅವರು ಕೂಡ ಇದನ್ನೇ ಕೇಳಿದರು. ಏನಪ್ಪಾ, ವಾಜಪೇಯಿ ಅವರ ಅವಧಿಯಲ್ಲಿ ಬಂಧನ ಆಗಿರಲಿಲ್ವಾ? ದೇವೇಗೌಡರ ಅವಧಿಯಲ್ಲಿ ಬಂಧನ ಆಗಿರಲಿಲ್ವಾ? ಪಿ ವಿ ನರಸಿಂಹರಾವ್ ಅವರ ಅವಧಿಯಲ್ಲಿ ಬಂಧನ ಆಗಿರಲಿಲ್ಲ? ಯಾರ ಅವಧಿಯಲ್ಲಿ ಬಂಧನ ಆಗಿರಲಿಲ್ಲ? ಎಲ್ಲರ ಕಾಲಘಟ್ಟದಲ್ಲೂ ಅದು ಬಂಧನ ಆಗಿದೆ, ಬಿಡುಗಡೆ ಕೂಡ ಆಗಿದೆ. ಆ ಕಡೆಯಿಂದ ನಮ್ಮ ಗಡಿ ಒಳಗಡೆ ಬಂದರೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇದನ್ನ ಚುನಾವಣೆಗೆ ರಾಜಕೀಕರಣ ಮಾಡೋಕ್ಕೋಸ್ಕರ ಯಾಕೆ ಬಳಸ್ತಾ ಇದ್ದೀರಿ ಅಂತ ಚಿದಂಬರಂ ಅವರು ಕೂಡ ಈಗ ಹೇಳಿದ್ದಾರೆ. ಅದ್ರ ಜೊತೆಗೆ ಪೂರಕವಾಗಿ ನೋಡಿ, ಯು ಪಿ ಎ ಅವಧಿಯಲ್ಲಿ ಎರಡು ಸಾವಿರದ ಒಂಬೈನೂರ ಹದಿನೈದು ಮೀನುಗಾರರ ಬಂಧನವನ್ನು srilanka ಮಾಡಿತ್ತು. ಈಗ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಮೂರು ಸಾವಿರದ ಇನ್ನೂರ ಅರವತ್ತೊಂಬತ್ತು ಮೀನುಗಾರರ ಬಂಧನ ಆಗಿದೆ. ಹಾಗಾಗಿ ಇಂಥ ವಿಷಯ ರಾಜಕೀಯಕ್ಕೆ ತರಬೇಡಿ ಅಂತ ಹೇಳಿ ಇದೀಗ ಅದಕ್ಕೆ ಕೌಂಟರ್ ಕೊಡ್ತಕ್ಕಂಥ ಕೆಲಸವನ್ನು congress ಮಾಡ್ತಾ ಇದೆ. ಇನ್ನು modi ಅವರು ಟ್ವೀಟ್ ಮಾಡಿದ್ದೇನು? kacchtheevu ದ್ವೀಪವನ್ನು srilanka ಗೆ ಅವರು ಪ್ರಧಾನಮಂತ್ರಿ ತಮ್ಮ ಪರ್ಸನಲ್ ಅಕೌಂಟಲ್ಲಿ ಟ್ವೀಟ್ಗಳನ್ನ ಮಾಡ್ಕೊಂಡಿರೋದು ಇದು. congress ಸರ್ಕಾರ kacchtheevu island ಅನ್ನ srilanka ಗೆ ಬಿಟ್ಕೊಟ್ಬಿಟ್ಟಿದೆ. ಇದು ಪ್ರತಿಯೊಬ್ಬ ಭಾರತೀಯರನ್ನ ಮತ್ತೊಮ್ಮೆ ಕೆರಳಿಸಿಬಿಟ್ಟಿದೆ. congress ಅನ್ನ ಯಾವತ್ತಿಗೂ ನಂಬೋದಕ್ಕೆ ಸಾಧ್ಯ ಇಲ್ಲ, ಇದು ಜನರ ಮನಸ್ಸಲ್ಲಿ ದೃಢಪಟ್ಟಿದೆ ಅಂತ narendra modi ಟ್ವೀಟನ್ನು ಮಾಡಿಕೊಂಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕರು ಆಕ್ರೋಶಗೊಂಡಿದ್ದಾರೆ. ಇಲ್ಲ ಇಲ್ಲ, ಈ ಥರ ಅಲ್ಲ, ಅಂತಾರಾಷ್ಟ್ರೀಯ ಜಲಗಡಿ ಅಂತ ಇದ್ದಾಗ, ಅಂತಾರಾಷ್ಟ್ರೀಯ ಒಪ್ಪಂದಗಳು ಅಂತ ಇದ್ದಾಗ ಅದನ್ನು ಗೌರವಿಸಬೇಕಾಗತ್ತೆ. ಈಗ ಬಾಂಗ್ಲಾದೊಂದಿಗೆ ನಮ್ಮದು ಸಾಕಷ್ಟು ಒಪ್ಪಂದಗಳಾಯಿತು, ಅವ್ರ ಕಡೆಯಿಂದ ನಮಗೂ ಸ್ವಲ್ಪ ಬಂತು, ನಮ್ಮ ಕಡೆಯಿಂದ ಅನೇಕವನ್ನು ಅವ್ರಿಗೂ ನಾವು ಬಿಟ್ಕೊಟ್ವಿ. ಒಂದು ಐದು ವರ್ಷ ಹತ್ತು ವರ್ಷ ಬಿಟ್ಬಿಟ್ಟು ಅವತ್ತು ಈ ಸರ್ಕಾರ ಹಾಗೆ ಹೇಳಕ್ಕೆ ಬರಲ್ಲ. ಅವತ್ತಿನ ಕೇಂದ್ರ ಸರ್ಕಾರ ಅಷ್ಟೇ ಅದು. ಅವತ್ತಿನ ಒಪ್ಪಂದ, ಅವತ್ತಿನ ದಾಖಲೆಗಳು, ಅವತ್ತಿನ ಆರ್ಗ್ಯುಮೆಂಟು ಇವೆಲ್ಲ ನೋಡಿದ ಮೇಲೆ ಅಲ್ವೇ ಒಪ್ಪಂದಕ್ಕೆ ಬರೋಕ್ಕೆ ಸಾಧ್ಯ. ಇದನ್ನು ಈ ಥರನೇ ನೀವು ಫೇಸ್ ಮಾಡಬೇಕೇ ಹೊರತು ಭಾರತವಾಗಿ ಇದನ್ನು ನೋಡಿ ಒಂದು ಪಕ್ಷವಾಗಿ ಯಾರು ಆಳ್ವಿಕೆ ಮಾಡ್ತಿದ್ರು ಎನ್ನುವ ಆ್ಯಂಗಲಲ್ಲಿ ನೋಡಬಾರದು. srilanka ತಮ್ಮ ಒಂದು ಅದರ ಮೇಲಿನ ಮಾಲೀಕತ್ವವನ್ನು ಸಾಬೀತುಪಡಿಸುವುದಕ್ಕೆ ಪೂರಕ ದಾಖಲೆಯನ್ನು ಇಟ್ಕೊಂಡಿದ್ರು, ನಮ್ಮ ಕಡೆ ಪೂರಕ ದಾಖಲೆಗಳಿರಲಿಲ್ಲ. ಇದಷ್ಟೇ ವಿಚಾರ ಇರೋದಿಲ್ಲಿ. ಇವತ್ತಿಗಲ್ಲಿ ವೋಟರ್ಸ್ ಇದ್ದಾರೆ, ನಮ್ಮ ಕಡೆಯವರು ಇದ್ದಾರೆ, ಇನ್ನೂ ಕೆರಳಿಸಬಹುದು. ಆ ದ್ವೀಪ ಇದ್ದಿದ್ರೆ ನಮ್ಮನ್ನಾರು ಅರೆಸ್ಟೇ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಬಹುದು, ಓಟ್ ಬರಬಹುದು ನಿಜ. ಆದರೆ ರಾಜಕೀಯ ಇದೆಯಲ್ಲ, ಇದು ಮಾಡುವಂಥ ಸಮಯ ಅಲ್ಲ. ನಿಮ್ಮದೇ ಸರ್ಕಾರ, ನಿಮ್ಮದೇ ಅವಧಿಯಲ್ಲೇ ನೀವೇ ಕೊಟ್ಟಿರ್ತಕ್ಕಂಥ ಮಾಹಿತಿ ಈಗ ಯಾಕೆ ಉಲ್ಟಾ ಹೊಡಿತಾ ಇದ್ದೀರಿ ಅಂತ ಹೇಳಿ ಅನೇಕರು ಕೇಳ್ತಾ ಇದ್ದಾರೆ.
ಡೀಟೇಲ್ಸ್ಗಳಿಗೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, kacchtheevu ದ್ವೀಪ ಹೊಸ ಒಂದು ಚರ್ಚೆ ವಿಷಯ ಇದು. ಅಂದರೆ ಅಂತಾರಾಷ್ಟ್ರೀಯ ಜಲಗಡಿ ಒಪ್ಪಂದದ ಅನ್ವಯ kacchtheevu ದ್ವೀಪದ ಮೇಲಿನ ಮಾಲೀಕತ್ವದ ವಿಚಾರ ಸಂಬಂಧಪಟ್ಟಂಥ ದಾಖಲೆಗಳು ಇದನ್ನು ಪ್ರೂವ್ ಮಾಡುವಲ್ಲಿ srilanka ಯಶಸ್ವಿಯಾಗಿತ್ತು. ಆ ಪ್ರಕಾರ ಅವರದರ ಒಂದು ಮಾಲೀಕತ್ವವನ್ನು ಹೊಂದಿದ್ದಾರೆ. ಮೀನುಗಾರಿಕೆ ಬರೀ ಭಾರತ srilanka ಅಂತಲ್ಲ, ಎಲ್ಲೆಲ್ಲಿ ಯಾವ್ಯಾವ ದೇಶಗಳು ಜಲಗಡಿನ ಹಂಚ್ಕೊಂಡಿರ್ತಾವೋ ಗೊತ್ತಿಲ್ಲದೆ ಈ ಕಡೆಯಿಂದ ಆ ಕಡೆಗೂ ಹೋಗಬಹುದು, ಆ ಕಡೆಯಿಂದ ಈ ಕಡೆಗೂ ಬರಬಹುದು. ಅಂಥ ಸಂದರ್ಭದಲ್ಲಿ ಕಡಲ ನೌಕಾಪಡೆಗಳು ಅಥವಾ ಕಡಲ ಗಡಿ ಈ ಭಾಗದಲ್ಲಿ ಗಸ್ತು ತಿರುಗ್ತಾ ಇರ್ತಾರಲ್ಲ, ಅಂತಹವರು ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಆಮೇಲೆ ಒಪ್ಪಂದಗಳಾಗ್ತವೆ, ಅವ್ರು ಇನ್ನೋಸೆಂಟ್ ಇದ್ದರು, ಗೊತ್ತಿರಲಿಲ್ಲ, ಜಲಗಡಿ ದಾಟಿಬಿಟ್ರು, ಇದೆಲ್ಲ ಬಂದಾಗ ಬಿಡುಗಡೆ ಕೂಡ ಆಗುತ್ತೆ. ಆದರೆ ಇಲ್ಲಿ ಕನ್ಯಾಕುಮಾರಿಯಲ್ಲಿ ಸ್ವಲ್ಪ ಮತದಾರರಿದ್ದಾರೆ ಬಿ ಜೆ ಪಿ ಕಡೆಯವರು, ಇನ್ನೊಂದು ಕಡೆ ಮತದಾರರಿದ್ದಾರೆ ಅಂತ ಹೇಳಿ ಇಡೀ ಇಶ್ಯೂವನ್ನು ಪಕ್ಷಗಳ ನಡುವಿನ ಗಲಾಟೆ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆಯಾ ಅಂತ.
ramakanth, ಪ್ರಮುಖವಾಗಿ ಲೋಕಸಭೆ ಚುನಾವಣೆ ಬಂದಿದೆ. ಈ ಸಂದರ್ಭದಲ್ಲಿ ತಮ್ಮ ರಾಜಕೀಯ ಹಿತಾಸಕ್ತಿಗಾಗಿ ದೇಶದ ಹಿತಾಸಕ್ತಿ, ರಾಷ್ಟ್ರದ ಹಿತಾಸಕ್ತಿ ಏನಾದರೂ ಬಲಿ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಇವತ್ತು ಎದುರಾಗ್ತಾ ಇದೆ. ಯಾಕಂದ್ರೆ ಇವತ್ತು ನಾವು ನೋಡ್ಬೇಕಾಗತ್ತೆ, ಭಾರತ ಕಳೆದ ಹತ್ತು ವರ್ಷಗಳಲ್ಲಿ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳ ಜೊತೆಯಲ್ಲಿ ಬಹಳಷ್ಟು ಉತ್ತಮವಾಗಿರುವಂತಹ ಬಾಂಧವ್ಯವನ್ನ ಹೊಂದಿದೆ, ಉತ್ತಮವಾಗಿರುವಂತಹ ಬಾಂಧವ್ಯವನ್ನ ಸುಧಾರಿಸಿಕೊಂಡಿದೆ ಅನ್ನುವಂತಹ ಮಾತುಗಳನ್ನ ನಾವು ಆಗಾಗ ಕೇಳ್ತಾ ಇರ್ತೀವಿ. ಆದ್ರೆ ಇವತ್ತಿನ ವಾಸ್ತವ ಏನು ಅನ್ನುವಂಥದ್ದನ್ನ ಸ್ವಲ್ಪ ನಾವು ನೋಡ್ಬೇಕಾಗತ್ತೆ. ನೋಡಿ, srilanka ದಲ್ಲಿ ಇರುವಂತಹ ಒಂದು ಬಂದರು, srilanka ಇವತ್ತಿನವರೆಗೂ ಕೂಡ ಈವರೆಗೆ ನಾವು ನೋಡಿದ್ದೇ ಆದ್ರೆ srilanka ಭಾರತದ ಜೊತೆ ಉತ್ತಮ ಸ್ನೇಹ ಸಂಬಂಧವನ್ನ ಹೊಂದಿತ್ತು. ಅಷ್ಟೇ ಅಲ್ಲದೆ ಪ್ರತಿಯೊಂದು ವಿಷಯಕ್ಕೂ ಕೂಡ ಈ srilanka ಆಗಿರಬಹುದು, ಬಾಂಗ್ಲಾದೇಶಗಳಾಗಿರಬಹುದು, ಈ ರೀತಿ ಅಕ್ಕಪಕ್ಕದ ಚಿಕ್ಕ ಪುಟ್ಟ ರಾಷ್ಟ್ರಗಳೆಲ್ಲವೂ ಕೂಡ ಭಾರತವನ್ನೇ ಅವಲಂಬನೆ ಮಾಡ್ತಾ ಇತ್ತು. ಆದ್ರೆ srilanka ದಲ್ಲಿ ಇವತ್ತು ಹಬನ್ಟೋಟಾ ಅನ್ನುವಂತಹ ಒಂದು ದ್ವೀಪ ಏನು ಬಂದರಿದೆ, ಆ ಬಂದರು ಇವತ್ತು ಚೀನಾದ ಒಂದು ಸುಪರ್ದಿಯಲ್ಲಿದೆ. ಚೀನಾ ತೊಂಬತ್ತೊಂಬತ್ತು ವರ್ಷಗಳ ಒಂದು ಗುತ್ತಿಗೆಯನ್ನ ಪಡೆದುಕೊಂಡು ಆ ಒಂದು ಬಂದರನ್ನ ನಡೆಸ್ತಾ ಇದೆ. ಅದೇ ರೀತಿಯಾಗಿ ಭಾರತವನ್ನ ಪ್ರತಿಯೊಂದು ಇನ್ಫ್ರಾಸ್ಟ್ರಕ್ಚರ್ಗೋಸ್ಕರನೂ ಕೂಡ srilanka ಭಾರತವನ್ನ ಅವಲಂಬನೆ ಮಾಡ್ತಾ ಇತ್ತು. ಆದ್ರೆ ಇವತ್ತು srilanka ದಲ್ಲಿ ಆಗ್ತಾ ಇರುವಂತಹ ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ಅದು ರಸ್ತೆಗಳಾಗಿರ್ಬಹುದು ಅಥವಾ ಏರ್ಪೋರ್ಟ್ ಆಗಿರಬಹುದು, ಇದೆಲ್ಲವನ್ನು ಕೂಡ ಚೀನಾ ನಿರ್ಮಾಣ ಮಾಡ್ತಾ ಇದೆ. ಅಂದ್ರೆ ಇವತ್ತು ಭಾರತ ತಾನು ಎಲ್ಲಿಗೆ ಬಂದಿದ್ದೀನಿ, ಅದು ಚೀನಾ ಆಗಿರ್ಬೋದು, ಬಾಂಗ್ಲಾದೇಶದಂತಹ ದೇಶ ಕೂಡ ಇವತ್ತು ಭಾರತದತ್ತ ಕೆಂಗಣ್ಣು ಬೀರಿ ನೋಡುವಂತಹ ಒಂದು ಪರಿಸ್ಥಿತಿಗೆ ಬಂದಿದೆ ಅಂತಂದ್ರೆ ಇವತ್ತು ಭಾರತದ ವಿದೇಶಾಂಗ ನೀತಿ ಎಲ್ಲಿಗೆ ಬಂದು ನಿಂತಿದೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗತ್ತೆ. ಲೋಕಸಭೆ ಚುನಾವಣೆ ಬಂದಿದೆ, ಇದೇ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಭದ್ರವಾದಂತಹ ಒಂದು ನೆಲೆ ಊರಬೇಕಾಗಿದೆ. ಈ ಸಂದರ್ಭದಲ್ಲಿ ಮತ ಬ್ಯಾಂಕ್ಗಳಿಗಾಗಿ ಏನಾದ್ರೂ ಈ ರೀತಿಯಾಗಿ ಒಂದು ಸ್ಟೇಟ್ಮೆಂಟ್ಗಳು ಬರ್ತಾ ಇದೆಯಾ? ಅಂತಾರಾಷ್ಟ್ರೀಯ ಒಂದು ಉತ್ತಮ ಬಾಂಧವ್ಯವನ್ನು ಹದಗೆಡಿಸಿಕೊಳ್ಳುವತ್ತ ಭಾರತ ಏನಾದ್ರೂ ಹೋಗ್ತಾ ಇದೆಯಾ ಅನ್ನುವಂತಹ ಅನುಮಾನ ಕಾಡ್ತಾ ಇದೆ. ನೋಡಿ, ಪ್ರಧಾನಿ narendra modi ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ರಂದು ಏನು ಲೋಕಸಭೆಯಲ್ಲಿ ಮಾತನಾಡಿದ್ರು. ಲೋಕಸಭೆಯಲ್ಲೂ ಕೂಡ ಒಂದು ಲೋಕಸಭೆಯಲ್ಲಿ ನಾವು ಏನು ಮಾತನಾಡ್ತಾ ಇದೀವಿ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ನಾವು ಸೂಕ್ಷ್ಮವಾಗಿ ಆಳವಾಗಿ ನೋಡಿ ಮಾತನಾಡಬೇಕಾಗತ್ತೆ. ಆದ್ರೆ ಪ್ರಧಾನಿ narendra modi ಅವರು kacchtheevu ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಬಹಿರಂಗವಾಗಿ ಮಾತನಾಡ್ಬಿಟ್ರು. ಅದೇ ರೀತಿಯಾಗಿ ನಮ್ಮ ಭಾರತ ಸರ್ಕಾರ ಬಿಟ್ಕೊಡ್ಬಿಡ್ತು ಅನ್ನುವಂತಹ ಒಂದು ಮಾತನ್ನ ಕೂಡ ಹೇಳ್ತಾರೆ. ಅದಾದ ಬಳಿಕ ಇದಕ್ಕೆ ಸಂಬಂಧಪಟ್ಟಂತೆ ಜೈಶಂಕರ್ ಅವರು ಕೂಡ ಕಳೆದ ಎರಡು ದಿನಗಳ ಹಿಂದೆ ಮಾತನಾಡಿದ್ರು. ಆದ್ರೆ ಪ್ರಮುಖವಾಗಿ srilanka ದ ಜೊತೆಗೆ ಈ ಹಿಂದೆ ಇದ್ದಂತಹ ಬಾಂಧವ್ಯ ಹಾಗೂ ಈಗ ಇರುವಂತಹ ಬಾಂಧವ್ಯ ಯಾವ ರೀತಿಯಾಗಿದೆ, ಚೀನಾ ಸಂಪೂರ್ಣವಾಗಿ ಭಾರತವನ್ನ ಸುತ್ತುವರಿತಾ ಬರ್ತಾ ಇದೆ. ನೋಡಿ, ಈಗಾಗಲೇ ಬಾಂಗ್ಲಾದೇಶದಲ್ಲೂ ಕೂಡ ಚೀನಾ ಬಾಂಗ್ಲಾದೇಶದ ಜೊತೆಗೂಡಿ ಒಂದು ರಸ್ತೆಯನ್ನ ಕೂಡ ನಿರ್ಮಾಣ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದೆ ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ಅಂತ. ಮತ್ತೊಂದೆಡೆಯಲ್ಲಿ ಈಗಾಗಲೇ srilanka ವನ್ನ ನೋಡೋದಾದ್ರೆ srilanka ದಲ್ಲಿ ಅಪಾರ ಪ್ರಮಾಣದ ಹೂಡಿಕೆಯನ್ನ ಮಾಡಿ ಸಂಪೂರ್ಣ srilanka ವನ್ನ ಸಾಲದ ಸುಳಿಯಲ್ಲಿ ಸಿಲುಕೊಂಡು ಅದನ್ನ ಸಿಲುಕಿಸಿ ಸಂಪೂರ್ಣವಾಗಿ ತನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂತಹ ಕೆಲಸವನ್ನ ಚೀನಾ ಮಾಡಿದೆ. ಹಾಗಾದ್ರೆ ಭಾರತದ ಪ್ರಮುಖ ಆದ್ಯತೆ ಏನಾಗಿರ್ಬೇಕು? ರಾಷ್ಟ್ರದ ಆದ್ಯತೆ ಆಗಿರ್ಬೇಕಾ, ರಾಷ್ಟ್ರದ ಏಳಿಗೆಯ ಆದ್ಯತೆ ಆಗಿರ್ಬೇಕಾ, ಅಥವಾ ಮತ ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂತೆ ರಾಜಕಾರಣವನ್ನ ಮಾಡಬೇಕಾ? ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಾವು ನೋಡ್ತಾ ಇದೀವಿ, ಸಾಕಷ್ಟು ಪೋಸ್ಟ್ಗಳು ಬರ್ತಾ ಇದೆ. ಇದು ಮತ್ತಷ್ಟು ಭಾರತ ಹಾಗೂ srilanka ನಡುವಿನ ಒಂದು ಉತ್ತಮ ಬಾಂಧವ್ಯವನ್ನ ಹಾಳು ಮಾಡುವಂತಹ ಕೆಲಸವನ್ನ ಮಾಡುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ramakanth. ಹೀಗಾಗಿ ನೋಡ್ಬೇಕಾಗತ್ತೆ. ನೋಡಿ, kacchtheevuಗೆ ಸಂಬಂಧಪಟ್ಟಂತೆ ಒಂದು ಆರ್ ಟಿ ಐ ಕೂಡ ಫೈಲ್ ಆಗಿತ್ತು. ಇವತ್ತು ಹೇಳಿಕೆಗಳು ಸಾಕಷ್ಟು ಬರ್ತಾ ಇದೆ. ಆದ್ರೆ ಆರ್ ಟಿ ಐ ಫೈಲ್ ಆಗಿದ್ದಾಗ ಭಾರತಕ್ಕೆ ಸಂಬಂಧಪಟ್ಟಿಲ್ಲ ಅನ್ನುವಂತಹ ಒಂದು ಉತ್ತರ ಬರುತ್ತೆ. ಆದ್ರೆ ಈಗ ಬಿಟ್ಟುಕೊಟ್ರು ಅನ್ನುವಂತಹ ಉತ್ತರ ಇದೆಯಲ್ಲ, ಇದು ಎಲ್ಲೋ ಒಂದೆಡೆ ಭಾರತ srilanka ದ ಬಾಂಧವ್ಯವನ್ನ ಹಾಳುಗೆಡವುತ್ತಾ ಇದೆ ramakanth.
Okay, thank you Santosh.